ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಹಲೋ.
ಹಾಂ, ಹೇಳಿ ಸರ್.
ಯಾವ್ದು ರೀ ಸರ ಗಾಡಿ ಇದು?
ಇದು ಚವರ್ಲೆಟ್ ಟವೇರಾ ಸರ್.
ಟವೇರಾ?
ಹಾಂ.
ಓಕೆ, ಏನೈತೆ ರೀ ಮಾಡಲ್ಲ?
ಇದು ಎರಡು ಸಾವಿರ ಆರು.
ಹಾಂ, ಎಷ್ಟಾಗಿದ್ರು ಓನರು?
ಆರನೇ ಓನರ್ನಾಗ ಐತೆ ಸರ್.
ತೊಗೊಳೋರು ಏಳನೇ ಓನರಾ?
ಹಾಂ.
ಎಷ್ಟಾಗೈತೆ ರೀ ಸರ್ ರನ್ನಿಂಗ್ ಎಲ್ಲ ಗಾಡಿ ಇದು?
ಇದು ಎರಡು ಎಂಬತ್ತು ಆಗೈತೆ ರೀ, ಎರಡು ಲಕ್ಷ ಎಂಬತ್ತು ಸಾವಿರ.
ಹಾಂ, ಟೈರ್ ಕಂಡೀಷನ್ ಹೆಂಗೈತೆ ರೀ?
ನಾಲ್ಕು ಸೀಲ್ಡ್ ಅದಾವೆ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೇಪ್ನಿ ಹಾಂ, ಇದೆ ಸರ್.
ಹ್ಞೂ, ಗಾಡಿ ಇಂಜನ್ ಕಂಡೀಷನ್ನು ಗಾಡಿ ಕಂಡೀಷನ್ ಎಲ್ಲ ಹೇಗೈತೆ ರೀ ಸರ್?
ಎಲ್ಲ ಫುಲ್ ಕಂಡೀಷನ್ ಐತೆ ಸರ್.
ಹಾಂ,
ಎಲ್ಲ ರೀಪೇಂಟ್ ಆಗೈತೆ ಎಲ್ಲ ಫುಲ್ಲು.
ರೀಪೇಂಟ್ ಮಾಡಿರಿ?
ಹೌದು ಸರ್.
ಆಕ್ಸಿಡೆಂಟ್ ಈ ಥರ ಏನಾರ ಆಗಿದೆ ಏನು ರೀ?
ಏನೂ ಇಲ್ಲ ಸರ್.
ಡೆಂತು ಕ್ರ್ಯಾಸಸ್ಸು ಟಿಂಕರಿಂಗ್ ಕೆಲಸ ಏನಾರ ಇಟ್ಟಿದ್ದೀರಾ?
ಏನು ಒಂದು ಒಂದು ಏನಿಲ್ಲ ಸರ್.
ಹ್ಞೂ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀರಾ?
ಹಾಂ, ಟೇಪ್ ಇದೆ ಸರ್, ಎ ಸಿ ಇದೆ.
ಹಾಂ.
ಪವರ್ ಸ್ಟೇರಿಂಗ್ ಇದೆ.
ಓಕೆ, ಈ ಥರ ಸಿಸ್ಟಮ್ ಇದೆಯಾ ನಿಮ್ಮ ಗಾಡಿಗೆ ಇಂಟೀರಿಯರು?
ಹಾಂ ಸರ್.
ಓಕೆ, ಪವರ್ ವಿಂಡೋ ಏನ್ರಿ ಬರ್ತಾವ ಇದಕ್ಕೆ?
ಇಲ್ಲ, ಪವರ್ ವಿಂಡೋ ಇಲ್ಲ ಸರ್.
ಓಕೆ, ಡೀಸೆಲ್ ವೇರಿಯಂಟಾ ಪೆಟ್ರೋಲ್ ವೇರಿಯಂಟಾ sir vehicle?
Diesel sir.
Okay, ಏನು ಕೊಡ್ತೀವಿ ಮೈಲೇಜ್ ಎಲ್ಲ ಗಾಡಿ ನಿಮ್ಮದು?
ಹದಿನೆಂಟು ಇಪ್ಪತ್ತು ಐತೆ ಸರ್.
ಅಷ್ಟು ಕೊಡ್ತೈತೆ ರೀ?
ಹಾಂ.
ಓಕೆ, ಪೆಟ್ರೋಲ ಡೀಸೆಲ್ ಅಂದ್ರಲ್ಲ?
Diesel sir.
Okay sir, documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಓಕೆ, ಇವಾಗ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಹೇಗೆ ಇದು?
ಎಕ್ಸ್ಟ್ರಾ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಹಾಂ, ಸೌಂಡ್ ಸಿಸ್ಟಮ್ ಐತಿ.
ಹಾಂ.
ಅದೇ ಸಾದಾ ಟೇಪು ಇದೈತೆ ಸರ್, ಅದು ಸ್ಪೀಕರ್.
ಹಾಂ, ಈ ಥರ ಇದೆಯಾ ಗಾಡಿಗೆ?
ಹಾಂ.
ಓಕೆ, ಏನು ಹೇಳಕತ್ತೀರಿ ಸರ್ ಅದಕ್ಕೆ ಪ್ರೈಸ್ ಗಾಡಿಗೆ?
ಅದು ಎರಡು ಲಕ್ಷ ಹೇಳ್ತೇನೆ ನೋಡಿ ಸರ್.
ಎರಡು ಲಕ್ಷ ಹೇಳಕತ್ತೀರಾ?
ಹಾಂ.
ಎರಡು ಸಾವಿರ ಆರು ಮಾಡಲು?
ಆರು ಮಾಡಲು.
ಓಕೆ, ಹೆಚ್ಚು ಕಡಿಮೆ ಅಂದ್ರೆ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಏನೋ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡ್ಬೋದು ಸರ್.
ಹಾಂ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಟೋ ಟೋಟಲ್ ವರ್ಕ್ ಆಗೈತೆ ಸರ್, ಏನು ಒಂದು ರೂಪಾಯಿ ಖರ್ಚಿಲ್ಲ.
ಹ್ಞೂ ಹ್ಞೂ ಇಂಜನ್ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿ ಐತ್ರಿ ಇವಾಗ?
ಎಲ್ಲ ಕರೆಕ್ಟ್ ಐತೆ ಸರ್.
ಹಾಂ, ರನ್ನಿಂಗ್ದಾಗೆ ಐತ್ರಿ ಗಾಡಿ ಇವಾಗ?
ಹಾಂ ಸರ್.
ಓಕೆ, ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಿ ನೋಡಿ ಸರ್, ಯಾಕಂದರೆ ಎರಡು ಲಕ್ಷ ತುಂಬ ಜಾಸ್ತಿ ಆಗುತ್ತೆ ಅಮೌಂಟು.
ಒನ್ ಒನ್ ಏಯ್ಟಿ ಮಟ್ಟ ಕೊಡ್ತೀವಿ ನೋಡಿ ಸರ್.
ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ತನಕ ಕೊಡ್ತೀರಾ?
ಹಾಂ, ಲಾಸ್ಟ್ ಅದು.
ಓಕೆ, ತಮ್ಮ ಲೊಕೇಶನು?
ಧಾರವಾಡದಿಂದ ಒಂದು ಹತ್ತು ಕಿಲೋಮೀಟ್ರ್ ಹಳ್ಳಿ ಸರ.
ಹಳ್ಳಿ ಐತ್ರಿ?
ಮಂಡಿ ಮಂಡಿಹಾಳ.
ಮಂಡಿಹಾಳ, ಓಕೆ.
ಹ್ಞೂ.
ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ ಸರ್ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆ ಬಂದಾಗ ಆದಷ್ಟು ಹೆಚ್ಚು ಕಡಿಮೆ ಮಾಡಿ ಕೊಡಿ, ಓಕೆನಾ?
Okay sir.
Okay, thank you sir.
ಸರಿ.